ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ROCKY TALK YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಕಿ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಇತ್ತೀಚೆಗೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥ ಸುದ್ದಿ ಅಂದರೆ ನಮ್ಮ ಇಂಡಿಯನ್ ಕ್ರಿಕೆಟ್ ಸ್ಟಾರ್ ಆಗಿರುವಂತಹ ಯಜುವೇಂದ್ರ ಚಹಲ್ ಮತ್ತು ಅವರ ಪತ್ನಿ Dhanushree ವರ್ಮಾ ಅವರ ಡೈವರ್ಸ್ ವಿಚಾರವಾಗಿ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯನ್ನು ವ್ಯಾಪಕವಾಗಿ ಹರಡಾಡ್ ಹರಿದಾಡ್ತಾ ಇದೆ. ಸೊ ಇದ್ರ ನಡುವೆ ಯಜುವೇಂದ್ರ ಚಹಲ್ ಮತ್ತು Dhanushree ವರ್ಮಾ ಅವರ ಒಂದು ಡೈವರ್ಸ್ ಬಗ್ಗೆ ಸ್ವತಃ Dhanushree ವರ್ಮಾ ಅವರೇ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸೊ ಏನೆಲ್ಲ ಪ್ರತಿಕ್ರಿಯೆ ನೀಡಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸ್ನೇಹಿತರೆ, ಭಾರತ ಕ್ರಿಕೆಟ್ ತಂಡದ ಸ್ಟಾರ್ ಆಟಗಾರ ಯಜುವೇಂದ್ರ ಚಹಲ್ ಅವರ ಪತ್ನಿ Dhanushree ವರ್ಮಾ ಅವರು ವಿಚ್ಛೇದನ ವದಂತಿಗಳ ನಡುವೆ ನಿನ್ನೆ ರಾತ್ರಿ ಒಂದು ಮೌನವನ್ನು ಮುರಿದಿದ್ದಾರೆ. ಚಹಲ್ ಮತ್ತು Dhanushree ವರ್ಮಾ ವಿಚ್ಛೇದನ ನೀಡಿದ್ದಾರೆ ಎನ್ನುವ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾ ಹರಿದಾಡ್ತಾ ಇರೋದು ಸತ್ಯವಾಗಿದೆ. ಚಹಲ್ ಮತ್ತು Dhanushree ವಿಚ್ಛೇದನ ನೀಡುತ್ತಿದ್ದಾರೆ ಎನ್ನುವ ಸುದ್ದಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಕೇಳಿಬರ್ತಿದೆ. ಯೂಟ್ಯೂಬರ್ ಮತ್ತು ನೃತ್ಯ ಸಂಯೋಜಕಿ ಹಾಗೂ ದಂತ ವೈದ್ಯೆಯಾಗಿರುವ Dhanushree ಅವರೊಂದಿಗೆ ಚಹಲ್ ಅವರು ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಎಂಟರಂದು ನಿಶ್ಚಿತಾರ್ಥ ಮಾಡಿಕೊಂಡಿದ್ದರು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತರ ಡಿಸೆಂಬರ್ ಇಪ್ಪತ್ತೆರಡರಂದು ಅವರು ಗುರ್ಗಾಂವ್ನಲ್ಲಿ ನಡೆದ ಒಂದು ಖಾಸಗಿ ಸಮಾರಂಭದಲ್ಲಿ ಇಬ್ಬರು ಸಹ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ಸೊ ವರದಿಗಳ ಪ್ರಕಾರ ಚಹಲ್ ಅವರು Dhanushree ಅವರೊಂದಿಗಿನ ಎಲ್ಲ ಫೋಟೋಸ್ಗಳು ಸಾಮಾಜಿಕ ಮಾಧ್ಯಮದಿಂದ ಡಿಲೀಟ್ ಮಾಡಿರುವುದು ಮತ್ತು Dhanushree ಅವರು ತಮ್ಮ ಹೆಸರಿನ ಮುಂದೆ ಚಹಲ್ ಎನ್ನುವುದನ್ನು ತೆಗೆದುಹಾಕಿದ ಬಳಿಕ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ತಲೆದೋರಿರುವ ಬಗ್ಗೆ ಮಾತುಗಳಂತೂ ಕೇಳಿಬಂದಿತ್ತು. ಸೊ ಅದಾದಮೇಲೆ ದಂಪತಿಗಳು ಡಿವೋರ್ಸ್ ಪಡೆದಿದ್ದಾರೆ ಎನ್ನುವ ಆ ವದಂತಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಂದರೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ದಟ್ಟವಾಗಿ ಹರಿದಾಡ್ತಾ ಇದ್ವು. ಸೊ ಹೀಗಿದ್ದರೂ Dhanushree ಅವರು ಚಹಲ್ ಅವರ ಚಿತ್ರಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಒಂದಷ್ಟು ಹಾಗೆ ಹಾಗೇ ಉಳಿಸ್ಕೊಂಡಿದ್ದು ಇದು ಸ್ವಲ್ಪ ಜನಕ್ಕೆ ಆಶ್ಚರ್ಯಕ್ಕೆ ಕಾರಣ ಆಗಿತ್ತು.
ಕಳೆದ ಕೆಲವು ಅಂದರೆ ನಿನ್ನೆ Dhanushree ವರ್ಮಾ ಅವರು ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟನ್ನು ಬರ್ಕೊಂಡಿದ್ದಾರೆ. ಸೊ ಅದು ಏನಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಅಂದರೆ ಅವರು ಕೆಲವು ದಿನಗಳಿಂದ ನನ್ನ ಕುಟುಂಬಕ್ಕೆ ಮತ್ತು ನನಗೆ ಕಠಿಣವಾಗಿ ಪರಿಣಮಿಸ್ತಾ ಇದೆ. ಸತ್ಯವನ್ನು ಪರಿಶೀಲಿಸುವುದು ಮತ್ತು ದೇಶವನ್ನು ಹರಡುವ ಟ್ರೋಲ್ಗಳಿಂದ ನನ್ನ ಚಾರಿತ್ರ್ಯ ಹರಣ ಮಾಡಲಾಗುತ್ತಿದೆ ಎಂದು Dhanushree ಅವರು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಸುದೀರ್ಘ ಪೋಸ್ಟನ್ನು ಹಂಚ್ಕೊಂಡಿದ್ದರು. ನನ್ನ ಹೆಸರು ಮತ್ತು ಸಮಗ್ರತೆಯನ್ನು ಕಟ್ಟಿಕೊಳ್ಳಲು ನಾನು ಅನೇಕ ವರ್ಷಗಳಿಂದ ಶ್ರಮಿಸಿದ್ದೇನೆ. ನನ್ನ ಮೌನವು ದೌರ್ಬಲ್ಯದ ಸಂಕೇತವಲ್ಲ, ಆದರೆ ಶಕ್ತಿಯ ಸಂಕೇತವಾಗಿದೆ. ನಕಾರಾತ್ಮಕತೆಯು ಆನ್ಲೈನಲ್ಲಿ ಸುಲಭವಾಗಿ ಹರಡುತ್ತದೆ, ಆದರೆ ಇತರರನ್ನು ಮೇಲಕ್ಕೆತ್ತಲು ಧೈರ್ಯ ಮತ್ತು ಸಹಾನುಭೂತಿ ಬೇಕಾಗುತ್ತದೆ. ನಾನು ನನ್ನ ಸತ್ಯದ ಮೇಲೆ ಗಮನ ಕೇಂದ್ರೀಕರಿಸಲು ಮತ್ತು ನನ್ನ ಮೌಲ್ಯಗಳನ್ನು ಹಿಡಿದುಕೊಂಡಿದ್ದು ಮುಂದುವರಿಯಲು ಆಯ್ಕೆ ಮಾಡುತ್ತೇನೆ. ಸತ್ಯವು ಎತ್ತರದಲ್ಲಿದ್ದು ಅದಕ್ಕೆ ಸಮರ್ಥನೆಯ ಅಗತ್ಯವಿಲ್ಲ ಎಂದಿದ್ದಾರೆ ಅನು ಸಾರಿ Dhanushree ವರ್ಮಾ ಅವರು. ಅಂದರೆ ಅವರು Dhanushree ಅವರು ಒಂದು ಪೋಸ್ಟನ್ನು ಬರೆದಿರೋದ್ರಂದರೆ, ನನ್ನ ಹೆಸರು ಮತ್ತು ಸಮಗ್ರತೆಯನ್ನು ಅನ ಅವರು ಅನೇಕ ವರ್ಷಗಳಿಂದ ಏನು ಕಷ್ಟಪಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹೌದು, ನೀವು ಕಷ್ಟಪಟ್ಟು ಬಂದಿರ್ಬೋದು, ನಿಮ್ಮ ಹಾರ್ಡ್ ವರ್ಕಿಂದ ನೀವು ಏನೋ ನಿಮ್ಮ ಒಂದು ಸಕ್ಸಸ್ಸನ್ನು ನೀವು ಕಂಡಿರ್ಬೋದು. ಆದರೆ ಆದರೆ ಇಂಡಿಯಾದಲ್ಲಿ ಪಾಪ್ಯುಲರ್ ಆಗಲಿಕ್ಕೆ ಕಾರಣ ನಮ್ಮ ಯಜುವೆಲ್ Yuzuvendra chahal ಬಾಯಿ. ನೀವು ಚಹಲ್ ಬಾಯಿಂದನೇ ಇಂಡಿಯಾದಲ್ಲಿ ಇಷ್ಟೊಂದು ಪಾಪ್ಯುಲರ್ ಆಗಲಿಕ್ಕೆ ಕಾರಣ. ಸೊ ಯಾರಿಗ್ರೀ ಗೊತ್ತಿತ್ತು Dhanushree ವರ್ಮಾ? ಯಾರಿಗೆ ಗೊತ್ತಿತ್ತು? ಚಹಲ್ ಅವ್ರ ಜೊತೆಗೆ ಕಾಣಿಸ್ಕೊಂಡಿದ್ದು, ಅವ್ರ ಸ್ಟೇಡಿಯಮ್ಮಲ್ಲಿ ಚಹಲ್ ಅವ್ರ ಜೊತೆ ಕಾಣಿಸ್ಕೊಂಡಾಗ ಅದಾದಮೇಲೆ ಅಲ್ವಾ ನಮ್ಮೆಲ್ರಿಗೂ Dhanushree ವರ್ಮಾ ಅಂದರೆ ಚಹಲ್ ಅವರ ವೈಫು ಅಂತ ಗೊತ್ತಾಗಿದ್ದು. ಸೊ ನೀವೇನೇ ಕಷ್ಟಪಟ್ಟು ಬೆಳೆದು ಬಂದಿರ್ಬೋದು, ಆದರೆ ಪಾಪ್ಯುಲರ್ ಆಗೋದಕ್ಕೆ ಕಾರಣ ಮಾತ್ರ ನಮ್ಮ ಚಹಲ್ ಬಾಯಿ. ಸೊ ಅವರಲ್ಲಿ ಹೇಳ್ತಿದ್ದಾರೆ, ಯಾರಿಗೂ ಸಹ ಜಸ್ಟಿಫೈ ಮಾಡೋ ಅಗತ್ಯವಿಲ್ಲ, ಸತ್ಯ ಏನಂತ ನನಗೆ ಗೊತ್ತು, ಸೊ ಆ ಸತ್ಯದೊಂದಿಗೆ ನಾನು ಮುಂದೆ ಹೋಗ್ತಿದ್ದೀನಿ ಅಂತ ಅವರೊಂದು ಇನ್ಸ್ಟಾಗ್ರಾಮ್ನ ಪೋಸ್ಟ್ ಬರೆದಿದ್ದಾರೆ. ಸೊ ಇಲ್ಲಿ ಅಫಿಷಿಯಲಿ ಏನು ಹೇಳ್ಬೇಕಾಗಿರೋಂಥದ್ದೇನಿಲ್ಲ, ನಾವು ಡೈವರ್ಸ್ ಆಗಿದ್ದೀವಿ, ಡೈವರ್ಸ್ ತೊಗೊತಿದ್ದೀವಿ ಅಂತ. ಸೊ ಅವ್ರ ಪೋಸ್ಟಲ್ಲಿ ಹಾಕ್ಬಿಟ್ಟಿದ್ದಾರೆ, ನಾವು ಸತ್ಯನ ಮುಂದಿಟ್ಕೊಂಡು ಮುಂದೆ ಹೋಗೋದಕ್ಕೆ ಆಯ್ಕೆ ಮಾಡ್ತೇನೆ ಅಂತ. ಇನ್ನು ನಿನ್ನೆ ಮಂಗಳವಾರ ಚಹಲ್ ಕೂಡ ಒಂದು ಇನ್ಸ್ಟಾಗ್ರಾಮಲ್ಲಿ ನಿಗೂಢ ಸಂದೇಶದ ಪೋಸ್ಟನ್ನು ಮಾಡಿದ್ದಾರೆ. ಅವರು ಶಬ್ದಗಳಿಗಿಂತ ಇತರ ಭಾವನೆಗಳಲ್ಲಿ ಕೇಳುವವರಿಗೆ ಮೌನವು ಆಳವಾದ ಮಧುರವಾಗಿದೆ ಅಂತ ಚಹಲ್ ಬಾಯಿ ಕೂಡ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡಿದ್ದಾರೆ. ಇದಕ್ಕೂ ಮುನ್ನ ಶನಿವಾರ ಚಹಲ್ ಅವರು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮತ್ತೊಂದು ಪೋಸ್ಟ್ ಮಾಡಿದರು. ಅಂದರೆ, ಕಠಿಣ ಪರಿಶ್ರಮವು ಜನರ ವ್ಯಕ್ತಿತ್ವವನ್ನು ಗುರುತಿಸ್ತದೆ. ನಿಮ್ಮ ಪ್ರಯಾಣ ನಿಮಗೇ ತಿಳಿದಿದೆ, ನಿಮ್ಮ ನೋವು ನಿಮಗೇ ತಿಳಿದಿದೆ, ಇಲ್ಲಿಗೆ ತಲುಪಲು ನೀವು ಏನು ಮಾಡಿದ್ದೀರಿ ಎಂಬುದು ನಿಮಗೇ ತಿಳಿದಿದೆ, ಜಗತ್ತಿಗೆ ತಿಳಿದಿದೆ. ನೀವು ಎತ್ತರದಲ್ಲಿದ್ದೀರಿ. ನಿಮ್ಮ ತಂದೆ ಮತ್ತು ತಾಯಿ ಹೆಮ್ಮೆ ಪಡುವಲ್ಲಿ ನೀವು ನಿಮ್ಮ ಬೆವರನ್ನು ಚೆಲ್ಲಿ ಕೆಲಸ ಮಾಡಿದ್ದೀರಿ. ಹೆಮ್ಮೆ ಪಡುವ ಮಗನಂತೆ ಯಾವಾಗಲೂ ಎತ್ತರವಾಗಿ ನಿಲ್ಲಿ ಎಂದು ಬರೆದುಕೊಂಡಿದ್ದಾರೆ.
ಸೊ ಏನಿಲ್ಲ, ಕೊನೆಗೂ Dhanushree ವರ್ಮ ಅವ್ರು ಯಾರಿಗೂ ನಾನು ಜಸ್ಟಿಫೈ ಮಾಡೋ ಅಗತ್ಯ ಇಲ್ಲ. ಸೊ ಒಂದಷ್ಟು ಒಂದಷ್ಟು ನೆಗೆಟಿವ್ ಟ್ರೋಲ್ಸ್ಗಳು Dhanushree ವರ್ಮ ಅವ್ರ ಮೇಲೆ ಬರ್ತಾಯಿದೆ. ಅಂದರೆ ಸೊ ಸೋಷಿಯಲ್ ಮೀಡ್ಯಾದಲ್ಲಿ Dhanushree ಅವ್ರಿಗೆ ಅನುಷ್ಕಾ ಶರ್ಮಾ ಏನೋ ಒಂದು ವೀಡಿಯೋ ಕಾಲ್ ಮಾಡಿ ಅವ್ರಿಗೆ Dhanushree ಅವ್ರಿಗೆ ಬೈತಿದ್ದಾರೆ, ಅವ್ರಿಗೆ ಬುದ್ಧಿ ಹೇಳ್ತಿದ್ದಾರೆ ಅಂತ ಒಂದಷ್ಟು ವೈರಲ್ ಆಗ್ತಾಯಿದೆ. ಅಂದರೆ ಕೊಹ್ಲಿ ಚಹಲ್ಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಈ ಥರದ ಒಂದಷ್ಟು ಸೊ ಆಗದೇ ಇರೋದನ್ನು ಹಾಕ್ಕೊಂಡು ಟ್ರೋಲ್ ಮಾಡ್ತಾ ಇರೋದು Dhanushree ವರ್ಮ ಅವ್ರಿಗೆ ಹರ್ಟ್ ಆಗ್ತಾ ಇರ್ಬೋದು. ಸೊ ಏನೇ ಇರಲಿ, ಸೊ ಇದಕ್ಕೆ ಇದೆಲ್ಲದ್ರ ಮಧ್ಯೆ ನಮ್ಮ ಚಹಲ್ ಬಾಯ್ ಮತ್ತು ಏನು ಈ ಡೈವರ್ಸನ್ನು ಪಡೆದುಕೊಂಡಂಥ ನಮ್ಮ ಇಂಡಿಯನ್ ಆಟಗಾರರು ಸೊ ಯಾವ ರೀತಿ ಕಮ್ಬ್ಯಾಕ್ ಮಾಡಿದ್ರು, ಲೈಕ್ ಹಾರ್ದಿಕ್ ಪಾಂಡ್ಯ, ಮೊಹಮ್ಮದ್ ಶಮಿ, ಸೊ ಇವರು ಶಿಖರ್ ಧವನ್, ಇವರ ಥರ ಈಗ ಇವರ ಸರದಿ ಅಂದರೆ ನಮ್ಮ ಚಹಲ್ ಬಾಯ್ ಸರದಿ, ಇವರು ಸಹ ಒಂದು ಒಳ್ಳೆ ಕಮ್ಬ್ಯಾಕ್ ಮುಖ ಮೂಲಕ ಅವ್ರಿಗೆ Dhanushree ವರ್ಮ ಅವ್ರಿಗೆ ಸೊ ಉತ್ತರನ ಕೊಡಬೇಕು ಅಂತ ಹೇಳ್ತಾ, ಸೊ ಚಹಲ್ ಬಾಯಿಗೆ ಚಹಲ್ ಬಾಯಿಗೆ ಯಾವಾಗಲೂ ಒಳ್ಳೆಯದಾಗಲಿ. ಸೊ ಜೀವನದಲ್ಲಿ ಇಂಥ ಒಂದು ಘಟನೆ ಆಗಬಾರ್ದಾಗಿತ್ತು, ಆಗಿದೆ. ಇದು ಇವತ್ತಿನ ವೀಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೊಂದು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.